ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದೀರ ಅಂತ ತಿಳ್ಕೊಂಡನಿ. ನೋಡ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಾಕತ್ತೆ ನಾನು ಸಂಜೆ ಮುಂದೆ. ಇಲ್ಲಿ ನೋಡ್ರಿ, ಇಲ್ಲೇ ಬಟ್ಟೆ ಮಡ್ಚೋದವು. ಇಲ್ಲಿ ನೋಡ್ರಿಪ್ಪ, ಇನ್ನು ನಾನು ಮಕ್ಳು ಹೋಮ್ವರ್ಕ್ ಮಾಡಾತಿದ್ರು. ನೋಡ್ರಿ, ನಮ್ಮ ಮನೆ ಎಷ್ಟು ಖಾಲಿ ಖಾಲಿ ಕಾಣತ್ತದ ನೋಡ್ರಿ. ಇವತ್ತು ಗಣಪತಿ ಕಳಿಸಿ ಬಂದೇವಿ ನಿನ್ನೆ. ನೋಡ್ರಿ, ಇಲ್ಲಿ ರೊಟ್ಟಿ ಬಾಕ್ಸ್ ಒಂದು ರೆಡಿ ಮಾಡಿಟ್ಟೇವಿ. ನಮ್ಮ ಮನೆ ಫುಲ್ ಖಾಲಿ ಖಾಲಿ ಕಾಣತ್ತದ ನೋಡ್ರಿ ಇವತ್ತು. ಗಣಪತಿ ಹೋದಕ್ಕೆ ಭಾಳ ಬೇಜಾರಾಗೈತೆ ನಮಗೆ ಇವತ್ತು. ನಾನು ನಿಮಗೊಂದು ರೆಸಿಪಿನ ಈಗ ದಿಢೀರ್ ಅಂತ ಮಾಡ್ಕೊಳೋದಂಥದ್ದು ತೋರ್ಸಾಕತ್ತೀನಿ, ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ರೊಟ್ಟಿ ಉಳ್ದಿದ್ವಲ್ರಿ, ನಾವು ಬಾಕ್ಸ್ ಮಾಡೋ ಮುಂದೆ ಸ್ವಲ್ಪ ಉಳ್ದಿದ್ವು, ಅವು ಸ್ವಲ್ಪ ಪುಡಿ ಆಗಿದ್ವು, ನಾವೇನು ಮಾಡಂಗಿಲ್ಲ ರೀ. ನೋಡ್ರಿ, ಇಲ್ಲಿ ಒಂಚೂರು ಅಷ್ಟು ಮುರಿಯಾಕತ್ತನ್ರಿ ಈಗ ಅವನ್ನ. ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಅಷ್ಟು ಮುರಿದು ಇಟ್ಕೊಳತ್ತನಿ. ದಿಢೀರನ ಹಂಗೆ ಒಂದು ಹುಡು ಮಕ್ಕಳಿಗೆ ಒಂದು ಏನರ ಸ್ನ್ಯಾಕ್ಸ್ ಥರ ಮಾಡಿಕೊಡ್ಬೇಕಂಥೇಳಿ ಒಂದು ಇದು ಮಾಡಾತ್ತೇನೆ ನೋಡ್ರಿ. ಇಲ್ಲಿ ಅವನಷ್ಟು ಮುರಿದ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಥರ ಅಂಥೇಳಿ. ಎಣ್ಣೆನ ಸ್ವಲ್ಪ ಹಾಕಿರ್ತೇನೆ ನೋಡ್ರಿ ನಾನು, ಜಾಸ್ತಿ ಎಣ್ಣೆ ಉಪಯೋಗಿಸಲ್ಲ, ಸಾಕ್ರಿ ಅದಕ್ಕೆ. ಇಲ್ಲ ಅಂತಂದ್ರೆ ಮತ್ತು ಅದು ರೊಟ್ಟಿ ಪುಡಿ ಮಾಡಿರ್ತೇವಲ್ಲ ರೀ, ಅದು ಎಣ್ಣೆ ಜಾಸ್ತಿ ಹಿಡಿಯಂಗಿಲ್ಲ ರೀ ಅದು. ಇಲ್ಲ ಅಂದ್ರೆ ಒಂಥರ ಅನ್ಸತ್ತೆ ರೀ. ನೋಡ್ರಿ ಇಲ್ಲಿ ಎಷ್ಟು ಕಡಿಮೆ ಹಾಕಿ ನಾ ಎಣ್ಣೆನ ಅದಕ್ಕೆ. ಒಂದು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಆದ್ರೆ ಸಾಕ್ರಿ ಅದಕ್ಕೆ. ದಿಢೀರನ ನೀವು ಮಾಡ್ಕೊಂಡು ತಿನ್ಬೋದು ನೋಡ್ರಿ ಇದನ್ನ. ಭಾಳ ಸಿಂಪಲ್ಲಾಗಿ ಅಂದ್ರೆ ಸಿಂಪಲ್ಲಾಗಿ ನೋಡ್ರಿ ಇದು. ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕ್ಬೇಕ್ರಿ, ಒಂಚೂರು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ಬೇಕ್ರಿ. ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಹಾಕ್ಬೇಕ್ರಿ. ಹಾಕ್ಕೊಂಡು ಸ್ವಲ್ಪ ಹುಳಿ ಹುಳಿ ಹಾಕತ್ತಲ್ರಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಇಲ್ಲಿ ನೋಡ್ರಿ, ನಮ್ಮ ರೂಬಿ ಒಂದು ಭಾಳ ಯಾಕೆ ಒದ್ರಾಕತ್ತಂದ್ಬಿಟ್ಟತ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ ಒಂಚೂರು. ಒಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿದ್ರೆ ಸ್ವಲ್ಪ ಸಾಫ್ಟ್ ಆಕತ್ರಿ ಅದು. ಸ್ವಲ್ಪ ದೌಡ್ ಬೇಯ್ತೈತಿ, ಟೊಮೆಟೊ ಹಾಕಿವಲ್ರಿ, ಸ್ವಲ್ಪ ದೌಡ್ ಬೇಯ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಏನಾರು ಕೇಳಿದ್ರೆ ದೌಡ ಸಂಜೆ ಮುಂದೆ ದಿವ್ಸಾನು ಸ್ನ್ಯಾಕ್ಸ್ ಬೇಕೇ ಬೇಕ್ರಿ ಮಕ್ಕಳಿಗೆ ಸ್ಕೂಲಿಂದ ಬರೋತ್ತಿಗೆ. ದಿವ್ಸಾನು ಒಂದೊಂದು ರೆಸಿಪಿ ಅಂತಂದ್ರೆ ಹೆಂಗೆ ಇದು ಮಾಡ್ಬೇಕಲ್ರಿ. ಹಿಂಗಾಗಿ ದಿವ್ಸಾನು ಒಂದು ಏನೇನಾರ ಒಂದು ಇದು ನೋಡಿರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ, ಒಂದು ಸ್ವಲ್ಪ ಖಾರ ರೀ ರುಚಿಗೆ ತಕ್ಕಷ್ಟು, ಒಂದು ಸ್ವಲ್ಪ ಗರಂ ಮಸಾಲ ರೀ, ಒಂದು ಸ್ವಲ್ಪ ರೀ, ಒಂದು ಒಂದು ಟೀ ಅರ್ಧ ಸ್ಪೂನ್ ಅಷ್ಟು. ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಅನ್ನೋಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ.
ಒಂಚೂರು ಇದಾಗ್ಲಿಬೇಕ್ರಿ ಅದು. ಇಲ್ಲಿ ನೋಡ್ರಿಲೆ, ಸ್ವಲ್ಪ ನೀರು ಹಾಕಿದ್ರಿ ಒಂಚೂರು ಇದಾಗಲಿ ಅದು ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಲಿ ಅಂಥೇಳಿ. ಈಗ ನೋಡಿರಿ, ಒಂಥರ ಅವಲಕ್ಕಿ ಥರ ಅದನ್ನ ಕಲಿಸ್ಬಿಟ್ರೆ ಆತು ನೋಡಿರಿ, ರೆಡಿ ಆಗಿಬಿಡ್ತೈತೆ ರೀ. ನಾ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ನನಗೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿಲ್ಲಿ ಎಷ್ಟು ಚೆನ್ನಾಗಿ ಬಂತು ನೋಡಿರಿ, ಸೇಮ್ ಅವಲಕ್ಕಿ ಥರನ ರೀ. ಇವ್ರ ಮನೇಲಿ ರೊಟ್ಟಿ ಪಟ್ಟಿ ಉಳಿದ್ರೆ ಈ ಥರ ದಿಢೀರನ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಈಗ ಕೆಲವೊಬ್ಬರಿಗೆ ತಂಗಳು ತಿನ್ನೋಕೆ ಇಷ್ಟ ಆಗಂಗಿಲ್ಲಲ್ರಿ, ಈ ಥರ ಮಾಡ್ಕೊಂಡ್ರೆ ಭಾಳ ಚಲೋ ಆಕತ್ತೆ ನೋಡಿರಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಆತು ನೋಡಿರಿ. ಆಗ ಬಿಸಿ ಬಿಸಿ ಇರ್ತಾನೆ ತಿನ್ಬೇಕ್ರಿ ಇದನ್ನ. ಇಲ್ಲಿ ನೋಡ್ರಿ ಯಾವ ಥರ ಬಂತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕತ್ತ ನೋಡಿರಿ. ನಿಮ್ಗೆಲ್ಲರಿಗೂ ಇದು ಇಷ್ಟ ಆಗೈತಿ ಅಂತ ನಾ ತಿಳ್ಕೊತೇನೆ ರೀ. ನೋಡಿರಿ, ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೊಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಇಷ್ಟ ಆತಂದ್ರೆ ಎಲ್ಲರಿಗೂ ನೋಡಿದವ್ರಿಗೆ ಧನ್ಯವಾದಗಳು ರೀ.